Welcome to G7 friends. ಇವತ್ತು ಉಂಗುರ ಒಂದು ಆರ್ಡರ್ ಬಂದಿದೆ. ಉಂಗುರ ಆರ್ಡರ್ ಬಂದು ನನಗೆ ಬಂದಿಲ್ಲ, ಇದು KR ಪುರಮಲ್ಲಿ ನಮ್ಮ ಹುಡುಗ ಇರ್ತಾನಲ್ಲ ಶ್ರೀನಾಥ್ ಅಂತ, ಅವ್ರಿಗೆ ಗೊತ್ತಿರೋ ಫ್ರೆಂಡ್ ಯಾರೋ ಕೊಟ್ಟಿರೋದು ಆರ್ಡರ್ ಇದು. ಅವ್ರೇನಾದ್ರು ಉಂಗುರ ಒಂದು ಚೈನ್ ಒಂದು ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಆರ್ಡರ್ ಕೊಟ್ಟಿದ್ದಾರೆ. ಅವ್ರು ಏನಂದ್ರೆ ಚೈನ್ ಬಂದು ಒಂದು 20 ಗ್ರಾಮಲ್ಲಿ ಕೊಟ್ಟಿದ್ದಾರೆ. ಅದು ಮದೀರಾ ಚೈನ್. ಆಲ್ರೆಡಿ ಇದಕ್ಕೆ ಮೊದಲು ನಾನು ಅದು ವಿಡಿಯೋ ಮಾಡಿದ್ದೀನಿ. ಆದರೆ ಚೈನ್ ಇಲ್ಲಿ ಕೂಡ ಇಲ್ಲ, ನಿಮ್ಗೆ ತೋರಿಸ್ಲಿಕ್ಕೆ ಕೂಡ ಇಲ್ಲ. ಏನಂದ್ರೆ ಮತ್ತೆ ಉಂಗುರ ಇದು ಬೆಂಗಳೂರಲ್ಲಿ ಕೊಟ್ಟು ಮಾಡಿಸೋದಕ್ಕಿಂತ ಇಲ್ಲಿ ನಮ್ಮೂರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ, ಫೋಕಸ್ ಆಗುತ್ತೆ ಏನಪ್ಪ ಇದು. ಇದು ನಮ್ಮೂರಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ ಏನಂದ್ರೆ ನಮ್ಮೂರಲ್ಲೇ ಕೊಟ್ಟು ಮಾಡಿಸಿದ್ದೀನಿ. ಮತ್ತೆ ಏನಂದ್ರೆ ಉಂಗುರ ಕಸ್ಟಮರ್ ಒಂದು 9 ಗ್ರಾಮ್ ಹೇಳಿದ್ರು. 9 ಗ್ರಾಮ್ಗಿನ್ನ ಇನ್ನೂ ಒಂದು 3 ಗ್ರಾಮ್ ಅಷ್ಟು ಜಾಸ್ತಿ ಇದ್ದೀರಾ ಅಂದ್ರೆ ಒಂದು 12 ಗ್ರಾಮ್ 13 ಗ್ರಾಮ್ ಆಗಿದ್ರೆ ಇನ್ನೂ ಚೆನ್ನಾಗಿ ಬರೋದು. ಯಾಕಂದ್ರೆ ಯಾವತ್ತೂ ಅಷ್ಟೇ ಚಿನ್ನ ಬರೋದೇ ಇಲ್ಲಿ ಬರಬೇಕು ಚಿನ್ನ. ಯಾವತ್ತಂದ್ರೆ ತೂಕ ಜಾಸ್ತಿ ಇದ್ರೆ ಇಲ್ಲಿ ದಪ್ಪದಾಗ ಬಂದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಬಾಳ್ಕೆ ಚೆನ್ನಾಗಿ ಬರುತ್ತೆ ಉಂಗುರ. ಉಂಗುರ ಯಾವತ್ತೂ ಅಷ್ಟೇ, ಉಂಗುರಗಳಷ್ಟು ಯಾವತ್ತೂ ಅಷ್ಟೇ ತುಂಬ ಜನ ಏನು ಮಾಡ್ತಾರೆ ಅಂದ್ರೆ ಲೈಟ್ ವೆಯ್ಟಲ್ಲಿ ಮಾಡಿಸ್ಕೊಳ್ಳೋದು ತುಂಬ ರಾಂಗ್ ಆಗುತ್ತೆ. ಉಂಗುರ ಮಾಡಿಸ್ಬೇಕಂದ್ರೆ ನೀವು ಯಾವತ್ತೂ ಅಷ್ಟೇ ತೂಕ, ಗಂಡಸರು ಯಾವತ್ತೂ ಅಷ್ಟೇ ಉಂಗುರ ಬೇಕು ಅಂದಾಗ ಮಿನಿಮಮ್ ಒಂದು 8 ಗ್ರಾಮಿಂದ 10, 12 ಗ್ರಾಮು, 15 ಗ್ರಾಮ್ವರೆಗೂ ಮಾಡಿಸ್ಬೇಕು. ಆವಾಗ ಚೆನ್ನಾಗಿ ಬರುತ್ತೆ ಹೊರತು ಯಾವತ್ತೂ ಅಷ್ಟೇ 4 ಗ್ರಾಮು 5 ಗ್ರಾಮ್ಗೆಲ್ಲ ರೆಡಿಮೇಡಲ್ಲಿ ನೋಡಿರ್ತೀರ ನೀವು. ರೆಡಿಮೇಡಲ್ಲಿ ಅದು ಏನಕ್ಕೂ ಕೆಲಸಕ್ಕೆ ಬರೋಲ್ಲ ಉಂಗುರಗಳು, ಆ ಥರ ಇರ್ತವೆ ಅವು. ಅದು ಸುಮ್ಮನೆ ಹಂಗೆ ಹಾಕೋಬೇಕು, ಹಂಗೆ ತೆಗೆದಿಡ್ಬೇಕು, ಆ ಥರ ಇರ್ತವೆ. ನೀವು ಏನಾದರೂ ಫಂಕ್ಷನ್ಗೆ ಬಿಟ್ಟರೆ ಬೇರೆ ಯಾವಾಗ ಹಾಕೊಂಡು ಗಾಡಿ ಓಡಿಸೋದು ಇಲ್ಲ ಕಾರ್ ಓಡಿಸೋದು ಏನಾದರೂ ಮಾಡಿದ್ರೆ ಉಂಗುರ ಬೆಂಡಾಗಿ ಹೋಗುತ್ತೆ. ಮೇಡಲ್ಲಿ ಯಾವತ್ತೂ ಅಷ್ಟೇ ಉಂಗುರ ಬೇಕು ಅಂದರೆ ಆರ್ಡ್ರ್ ಮಾಡಿಸ್ಕೊಳ್ಳಿ, ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದೊಂದು ವಿಷಯ. ಮತ್ತು ಏನಂದರೆ ಮತ್ತೆ ನಾನು ಒರಿಜಿನಲ್ ಆಗಿ ಇವತ್ತು ವೀಡಿಯೋ ಮಾಡಬೇಕು ಅಂತ ಏನು ಇರಲಿಲ್ಲ. ಸಡನ್ನಾಗಿ ಉಂಗುರ ಬಂತು, ಇನ್ನು ನಾಳೆ ಕೊಟ್ಬಿಡ್ತೀವಿ, ನಾಳೆವರೆಗೂ ಟೈಮ್ ಇದೆ. ಹೆಂಗೋ ಉಂಗುರ ಇಲ್ಲೇ ಮಾಡಿಸಿದೀವಲ್ಲ ಅಂತೇಳಿ ಉಂಗುರ ಒಂದು ಡೀಟೇಲ್ ತೋರಿಸ್ಬಿಡೋಣ ಅಂತೇಳಿ ಉಂಗುರದ ಬಗ್ಗೆ ವೀಡಿಯೋ ಮಾಡ್ತೀನಿ. ಮತ್ತು ಮೂಗ್ನತ್ತಿಗಳು ಒಬ್ಬರು ಆರ್ಡ್ರ್ ಮಾಡಿದರು. ಇವರು ಅವನೇ ಶ್ರೀನಾಥ್ ಅಂತ ಹೇಳ್ದಲ್ಲ KR ಪುರಮಲ್ಲ, ಅವರೇ ಆರ್ಡ್ರ್ ಮಾಡಿರೋದು ಮೂಗ್ನತ್ತಿ ಮತ್ತು ಉಂಗುರ ಮತ್ತು ಚೈನ್ ಮೂರು ಆರ್ಡ್ರ್ ಕೊಟ್ಟಿದ್ರು. ಹಂಗಾಗಿ ಅವರು ಇಲ್ಲ ನಾನು ಮೂಗ್ನತ್ತಿ ಮಾಡ್ಕೊಡೋಕ್ಕಾಗಲ್ಲ ಅಂದರೆ ಇಲ್ಲ ಮಾಡ್ಕೊಳ್ಳಬೇಕು ಕಸ್ಟಮರ್ ಹೇಳಿದ್ದಾರೆ ಅಂತ ಹೇಳಿದ್ರು. ಸರಿ ಅಂತೇಳಿ ಒಬ್ರು ಕೆಲಸಗಾರನ ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ಈ ಥರ ಇವರ ಉಂಗುರ ಒಂದು ಸಾರಿ ಮೂಗ್ನತ್ತು ಬೇಕೇ ಬೇಕಾಗುತ್ತೆ, ಕಸ್ಟಮರ್ ಒಬ್ರು ಕೇಳಿದ್ದಾರೆ ಅಂದಾಗ ಸರಿ ಅಂತೇಳಿ ಅವರು ತುಂಬ ಬೇಗನೆ ಮಾಡಿಕೊಟ್ರು. ಆದರೆ ಈ ಥರ ಮೂಗ್ನತ್ತಿಗಳು ಮಾಡ್ಬೇಕಂದ್ರೆ ತುಂಬ ಲಾಸ್ ಆಗುತ್ತೆ. ನಿಮಗೆ ನಾನು ಲೆಕ್ಕ ತೋರಿಸ್ತೀನಿ ನೋಡಿ, ಅದು ತುಂಬ ಲಾಸ್ ಆಗುತ್ತೆ. ಯಾಕೆ ಲಾಸ್ ಆಗುತ್ತೆ ಅಂದರೆ ಮೂಗ್ನತಿಗಳು ಮಾಡಬೇಕಂದ್ರೆ ಕೆಲಸ ಜಾಸ್ತಿ ಎಳೆಯುತ್ತೆ. ಮತ್ತೇನಂದರೆ ನೀವು ರೆಡಿಮೇಡಲ್ಲಿ ನೋಡ್ಬೋದ್ರೆ ರೆಡಿಮೇಡಲ್ಲಿ ಮಾಡೋ ಮೂಗ್ನತಿಗಳೆಲ್ಲ ಎಷ್ಟಿರುತ್ತೆ ಅಂದರೆ 40 ಟಚ್ ಇರುತ್ತೆ, ಇಲ್ಲ 50 ಟಚ್ ಇರುತ್ತೆ. ಅಷ್ಟು ಬಿಟ್ಟರೆ ಅದು ಟಚ್ಚೇ ಬರಲ್ಲ. ಅದು ಕಂಟಿನ್ಯೂ ಆಗೋಗಿದೆ ಹಂಗೆ 30 ಟಚ್ 40 ಟಚ್ಚಲ್ಲಿ ಮೂಗ್ನತಿಗಳು ಮಾರೋದು ಕಂಟಿನ್ಯೂ ಆಗೋಗ್ಬಿಟ್ಟಿದೆ. ಇದು ಮೂಗ್ನತಿ ಬಂದು ಇದು ಬಂದು 916 ಅಲ್ಲಿ ಮಾಡಿರೋದು ಇದು. ಇದು ಮತ್ತೆ ಏನಂದರೆ 916 ಅಲ್ಲಿ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಮಾಡಲ್ಲ ನಾನು. ಏನಂದರೆ 916 ಅದು ಮಾಡಿದ್ರೇನೆ ಚೆನ್ನಾಗಿರೋದು, ಕಲರ್ ಆಗಿರ್ಬೋದು ಏನೇ ಆಗಿರ್ಬೋದು ಕೊಡಲ್ಲ ಅಂತಾರೆ ಕೇಳ್ತಾರೆ. ಇಷ್ಟು ರಿಸ್ಕ್ ಇರುತ್ತೆ ಮೂಗ್ನತ್ ಮಾಡಬೇಕಂದ್ರೆ. ಒಂದು ಮೂಗ್ನತ್ ಮಾಡಲಿಕ್ಕೆ ನಿಮಗೆ 1200 ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಅದೇ ನೀವು ಲೆಕ್ಕ ಹಾಕೊಳ್ಳಿ, ಕೆಲಸ ಎಷ್ಟು ರಿಸ್ಕ್ ಇರುತ್ತೆ, ಎಷ್ಟು ನೀಟಾಗಿ ಮಾಡಿದರೆ ನಾವು ಕೊಡ್ತೀವಿ ಇದಕ್ಕೆ ಮೇಕಿಂಗ್ ಚಾರ್ಜ್ ಅಂತ ನೀವೇ ಅರ್ಥ ಮಾಡ್ಕೊ. ಇವಾಗ ನಾನು ಕೊಟ್ಟಿದ್ದೀನಿ ಇವರಿಗೆ 12,000 685 ರೂಪಾಯಿ ನಾನು ಕೊಟ್ಟಿದ್ದೀನಿ ಈ ಎರಡಕ್ಕೆ. ಇದೇ ನಿಮಗೆ ರೆಡಿಮೇಡಲ್ಲಿ ಬೇಕಂದರೆ 40 ಟಚಲ್ಲಿ ಸಿಗುತ್ತೆ. ನಿಮ್ಗೆ ಏನಂದರೆ ಅದನ್ನು ತುಂಬ ಕಡಿಮೆಗೆ ಮಾರ್ತಾರೆ. ಅದು ಫಿಟ್ಟಿಂಗ್ ಮಾಡಿರಲ್ಲ ಕಲ್ಲುಗಳನ್ನ, ಸುಮ್ಮನೆ ಗಮ್ಮಲ್ಲಿಟ್ಟು ಪ್ರೆಸ್ ಮಾಡಿರ್ತಾರೆ. ಅವೆಲ್ಲ ಬಾಳಿಕೆ ಬರಲ್ಲ. ಮತ್ತು ಇನ್ನೊಂದೇನೆಂದರೆ 2 ದಿನಕ್ಕೆಲ್ಲ ಮುರಿದೋಗ್ತವೆ. ಇದು ಹಂಗೆ ಮುರಿದೋಗೋದಾಗಲಿ, ಮತ್ತು ಕಲ್ಲುಗಳು ಬೇಗ ಡಲ್ ಆಗೋದು, ಈ ಥರ ಎಲ್ಲ ಡಲ್ ಆಗುತ್ತೆ, ನಿಧಾನಕ್ಕಾಗುತ್ತೆ. ಆದರೂ ಕೂಡ ಅದನ್ನು ಮತ್ತೆ ಹೀಟ್ ಮಾಡಿದ್ರೆ ಮತ್ತೆ ಕಲ್ಲು ಮಾಮೂಲಿ ವೈಟ್ ಕಲರ್ ಬಂದುಬಿಡುತ್ತೆ. ಅದನ್ನು ಬರಲ್ಲ. ಬಿಲ್ಲು ನೋಡಿದ ತಕ್ಷಣ ಭಯ ಉಟ್ಕೊಳ್ಳುತ್ತೆ. ಅಷ್ಟು ಏನು ಇಷ್ಟು ಚಿಕ್ಕ ಐಟಮ್ಗೆ ಹೋಗಿ 6,000 7,000 ಕೊಡಬೇಕಾ ಅಂತ ಅಂದ್ಕೊಳ್ತಾರೆ. ಮೂಗಿನತ್ಗೆ ಹೋಗಿ 6,500 7,000 ಕೊಡಬೇಕಂದ್ರೆ ಹೆಂಗೆ ಕೊಡ್ತಾರೆ? ಒಂದು ಟೈಮಲ್ಲಿ ಡೈಮಂಡ್ದೇ ಬರ್ತಿತ್ತು ಮೂಗಿನತ್ತು. ರೇಟ್ಗಳು ಹಂಗಾಗೋಗಿದೆ, ಚಿನ್ನದ ರೇಟ್ ಹಂಗಾಗೋಗ್ತಿದೆ. ಇದು ವಿಷಯ. ಮತ್ತು ಇನ್ನೊಂದು.